ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಚಿಕನ್ ಪಕೋಡ ಮಾಡಿದ್ದೀವಿ. ಚಿಕನ್ ಪಕೋಡ ತುಂಬ ಟೇಸ್ಟ್ ಆಗುತ್ತೆ ಮತ್ತು ಮಾಡೋದು ತುಂಬ ಸುಲಭ ಇದೆ. ನೋಡಿ ಒಮ್ಮೆ. ನಿಮ್ಗೆ ಇಷ್ಟ, ನಮ್ಮ ರೆಸಿಪಿಗಳೆಲ್ಲ ಇಷ್ಟ ಆಯ್ತಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ಚಿಕನ್ ಪಕೋಡ ಮಾಡಲಿಕ್ಕೆ ಬೋನ್ಲೆಸ್ ಚಿಕನ್ ತಗೊಂಡಿದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ಬೋನ್ಲೆಸ್ ಚಿಕನ್ ತಗೊಂಡಿದ್ದೀನಿ. ಇದನ್ನು ತುಂಬ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳ್ತೀನಿ ಫಸ್ಟ್. ನೋಡಿ, ಇಷ್ಟು ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ತೀನಿ. ಯಾಕಂದರೆ ಈರುಳ್ಳಿ ಜೊತೆ ಮಿಕ್ಸ್ ಮಾಡುವಾಗ ಅದು ಪೀಸ್ ದೊಡ್ಡದಾಗಬಾರ್ದು. ನೋಡಿ, ಇದೇ ಸೈಜಲ್ಲಿ ಎಲ್ಲ ಸಣ್ಣ ಪೀಸ್ ಮಾಡಿ ಕಟ್ ಮಾಡ್ಕೊಳ್ತೀನಿ. ಸ್ವಲ್ಪ ಶೇಂಗಾ ಪುಡಿ ಮಾಡ್ಕೊಳ್ತೀನಿ. ಈ ಥರ ಸಿಪ್ಪೆ ಎಲ್ಲ ಜಾರುತ್ತೆ ಪುಡಿ ಮಾಡುವಾಗ. ಸಿಪ್ಪೆ ತಗೊಳ್ತೀನಿ ಈಗ. ಫುಲ್ ಪುಡಿ ಆಗೋದು ಬೇಡ, ತರಿ ತರಿ ಇರಬೇಕು, ಬಾಯಿಗೆ ಸಿಕ್ಕಬೇಕು. ನೋಡಿ, ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಇದ್ರದ್ದು ಸಿಪ್ಪೆ ಎಲ್ಲ ತಗೊಳ್ತೀನಿ ಈಗ. ನೋಡಿ, ಈ ಥರ ಸಿಪ್ಪೆ ತೆಗೆದಿದ್ದೀನಿ. ಇಷ್ಟು ತರಿ ತರಿ ಇದ್ದರೆ ಒಳ್ಳೆಯದಾಗುತ್ತೆ. ಈ ಥರ ತರಿ ತರಿ ಇರಬೇಕು. ನೋಡಿ, ಚಿಕನ್ ಈ ಥರ ಪೀಸ್ ಮಾಡ್ಕೊಂಡಿದ್ದೀನಿ. ಫುಲ್ ಸಣ್ಣ ಪೀಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಚಿಕನ್ ಕಟ್ ಮಾಡಿದ್ದೀನಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಶೇಂಗಾ ಕಟ್ ಮಾಡಿದ್ದೀವಲ್ಲ, ಪೀಸ್ ಮಾಡ್ಕೊಂಡಿದ್ನಲ್ಲ, ಹುರಿದಿದ್ದಲ್ಲ ಇದು, ಹಸಿ ಶೇಂಗಾನೇ, ಇದನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಐದಾರು ಈರುಳ್ಳಿನ ಸಣ್ಣಗೆ ಹೆಚ್ಕೊಳ್ತಾ ಇದ್ದೀನಿ. ಪಕೋಡಕ್ಕೆ ನಾವು ಯಾವ ಥರ ಹಚ್ಕೊಳ್ತೀವಿ ನೋಡಿ, ಅದೇ ಥರ ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೀನಿ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಈಗ ಕಟ್ ಮಾಡಿದ ಈರುಳ್ಳಿ ಇದೆಯಲ್ಲ, ಅದನ್ನು ಹಾಕ್ತೀನಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ನೋಡ್ಕೊಳ್ಳು ಆಮೇಲೆ, ತುಂಬ ಉಪ್ಪು ಒಳ್ಳೆಯದಾಗೋದಿಲ್ಲ, ಸ್ವಲ್ಪ ಉಪ್ಪು ಕಡಿಮೆ ಇದ್ರೇ ತುಂಬ ಟೇಸ್ಟ್. ಫುಲ್ ಮಿಕ್ಸ್ ಮಾಡ್ಕೊಳ್ತೀನಿ, ಯಾಕಂದರೆ ಈರುಳ್ಳಿ ಸ್ವಲ್ಪ ನೀರು ಬಿಡುತ್ತೆ ಉಪ್ಪು ಹಾಕಿದ ಕೂಡಲೇ. ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳು. ನೋಡಿ, ಒಳ್ಳೆ ರೀತಿ ಕಲಸಿದ್ದೀನಿ. ಈಗ ಒಂದು 5 ನಿಮಿಷ ಬಿಡುವ. ಇದು ಈರುಳ್ಳಿ ಸ್ವಲ್ಪ ನೀರು ಬಿಡುತ್ತೆ. 5 ನಿಮಿಷ ಬಿಟ್ಟು ಮತ್ತೆ ಹಿಟ್ಟು ಹಾಕ್ತೀನಿ. ನೋಡಿ, ಈಗ ಸ್ವಲ್ಪ ಖಾರ ಪುಡಿ, ನಮ್ಮ ಖಾರ ಬೇಕು, ಖಾರಕ್ಕೆ ಸರಿಯಾಗಿ ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೀರುಳ್ಳಿ ನೀವು ಫಸ್ಟ್ ಇದು ಮಾಡ್ಕೊಳ್ಳೋದ್ರಿಂದ ನಮ್ಗೆ ಆಮೇಲೆ ನೀರಿನ ಅವಶ್ಯಕತೆ ಬೀಳೋದಿಲ್ಲ.
ಒಂದೆರಡು ಸ್ಪೂನು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಹಾಕೊಳ್ಳೋ ಮತ್ತು ಬೇಕಾದರೆ. ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಈಗ ಪುನಃ ಮಿಕ್ಸ್ ಮಾಡ್ಕೊಳ್ಳಿ. ನೀರುಳ್ಳಿ ನೀರು ಬಿಡೋದ್ರಿಂದ ಒಂದು ಸ್ವಲ್ಪ ಹೊತ್ತು ಕಲಸಿ ಇಟ್ಟರೆ ಮತ್ತು ನೀರು ಹಾಕ್ಕೊಳ್ಬೇಕಾಗಿಲ್ಲ. ಬೇಕಾದಷ್ಟು ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಆಯಿತು. ಈ ಟೈಮಲ್ಲಿ ಉಪ್ಪು ನೋಡ್ಕೊಳ್ಳಿ ಬೇಕಾದರೆ. ಆದರೆ ಉಪ್ಪು ಸ್ವಲ್ಪ ಕಡಿಮೆ ಇದ್ದರೆ ತುಂಬ ಒಳ್ಳೆಯದಾಗುತ್ತೆ ಪಕೋಡ. ಉಪ್ಪು ಜಾಸ್ತಿ ಆದರೆ ತಿನ್ನಲಿಕ್ಕಾಗೋದಿಲ್ಲ ನಿಮಗೆ. ಇದು ಊಟದ ಜೊತೆ ನಂಚ್ಕೊಳ್ಳಿಕ್ಕಂತೂ ತುಂಬ ಒಳ್ಳೆಯದಾಗುತ್ತೆ. ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಪಕೋಡದ ಹದಕ್ಕೆ ಬಂದರೆ ಸಾಕು, ತುಂಬ ಹಿಟ್ಟು ಬೇಕಾಗೋದಿಲ್ಲ ಇದಕ್ಕೆ. ಪಕೋಡ ಬಿಡಲಿಕ್ಕೆ ನಮಗೆ ಕರೆಕ್ಟಾಗಿ ಹದ ಬಂದರೆ ಸಾಕು. ಇದು ನೋಡಿ, ಎಣ್ಣೆ ಕಾದಿದೆ. ಒಂದು ಸಣ್ಣ ಸಣ್ಣ ಪೀಸು ಬಿಟ್ಟುಬಿಡ್ತೀನಿ. ಈ ಥರ ಎಲ್ಲ ಬಿಟ್ಬಿಡುವ. ನೋಡಿ, ಫುಲ್ ಒಂದು ಕೈ ಬಿಟ್ಟಿದ್ದೀನಿ. ಕಾಯಲಿ ಒಳ್ಳೆ ರೀತಿ ಇದು. ಒಂದು ಸಲ ತಿರ್ಸಿ ಹಾಕೊಳ್ಳಿ, ಕ್ಲೀನ್ ಮಾಡಿ. ಸಾಕು, ಕಾದಿದೆ, ತೆಗೆಯುವ ಈಗ.